ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ನೀನಿರಲು ಜೊತೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ಜಗದೀಶ್ ಪಟೇಲ್ ಆಫೀಸ್ ಹತ್ರ ಕೃಷ್ಣ ಬರ್ತಾನೆ. ಕೃಷ್ಣ ಬಂದ್ಬಿಟ್ಟು ರೈಡ್ ಮಾಡ್ತೀವಿ ಅಂತ ಎದುರಿಸ್ತಾನೆ. ಸೊ ಆವಾಗ ದುಡ್ಡೆಲ್ಲ ತೆಗೆದುಕೊಟ್ಟು ಎಣಿಸ್ತಾರೆ. ಮತ್ತು ಕೈಯಲ್ಲಿ ದುಡ್ಡು ಇಟ್ಕೊಂಡು ಕೃಷ್ಣ ಅವ್ರ ಅಮ್ಮಂದು ಮತ್ತು ಅವರ ಅಪ್ಪಂದು ಅವ್ರ ಅತ್ತಿಗೆ ಆಡಿದಂಥ ಮಾತೆಲ್ಲ ನೆನಪಿಸ್ಕೊತಾನೆ. ಈ ದುಡ್ಡು ಕಾವಿನ ಫೀಸಿಗೆ ಬೇಕಾ ಅಥವಾ ಅಪ್ಪನ ಔಷಧಿ, ನಿಮ್ಮ ಅಪ್ಪನ ಔಷಧಿಗೆ ಬೇಕಾ, ನೀವೇ ಡಿಸೈಡ್ ಮಾಡಿರಿ ಅಂತ ಅಂದಿದ್ದು ಆಡಿದ್ದು ಎಲ್ಲವುದು ನೆನಪಿಸ್ಕೊತಾನೆ. ಆಮೇಲಿಂದ ನಾ ಜಗದೀಶ್ ಪಟೇಲ್ ಹತ್ರ ಮಾತಾಡ್ತಾನೆ. ನಾನು ಹೇಳೋವರೆಗೂ ಯಾವ ಬಿಸ್ನೆಸ್ಸು ಮಾಡಬಾರ್ದು, ನೀವು ಯಾವ ಬಿಸ್ನೆಸ್ಸು ಕೂಡ ಮಾಡಬಾರ್ದು, ನಾನು ಮೇಲಿನ ಅಧಿಕಾರಿಗಳ ಹತ್ರ ಹೇಳ್ಬಿಟ್ಟು ಕೇಳ್ಕೊಂಡು ಹೇಳ್ತೀನಿ, ಆಮೇಲೆ ನೀವು ಮಾಡಬೇಕು ಅಂದ್ಬಿಟ್ಟು. ಅಷ್ಟರಲ್ಲಿ ರಂಗಣ್ಣ ಏನು ಮಾಡ್ತಾನೆ, ಆ ದುಡ್ಡು ಸಾಹೇಬ್ರೆ ಅಂತ ಕೇಳಿದಾಗ ರಂಗಣ್ಣನ ಕಡೆಗೆ ಶ್ರೀ ಜಗೇಶ್ ಜಗ್ಜಿ ಜಗದೀಶ್ ಪಟೇಲ್ ತಿರುಗಿ ನೋಡಿಬಿಟ್ಟು, ಆ ಥರ ಎಲ್ಲ ಕೇಳಬಾರ್ದು ರಂಗಣ್ಣ, ನೀನು ಸುಮ್ಮನೆ ಇರು, ಸಾಹೇಬ್ರು ಹೆಂಗೆ ಹೇಳ್ತಾರೋ ಹಾಗೆ ಕೇಳಬೇಕು ಅಂತ. ಅಷ್ಟರಲ್ಲಿ ಮಗಳು ಬರ್ತಾಳೆ. ಮಗಳು ಬರೋ ಅಷ್ಟರಲ್ಲಿ ಕೃಷ್ಣ ಹೊರಟೋಗ್ಬಿಟ್ಟಿರ್ತಾನೆ. ಮಗಳು ಬಂದ್ಬಿಟ್ಟು, ಯಾಕಪ್ಪ ನಿನ್ನ ಫೋನ್ ಯಾರೋ ಬೇರೆಯವ್ರು ರಿಸೀವ್ ಮಾಡ್ತಾರೆ, ನೀನು ಯಾಕೆ ಫೋನ್ ರಿಸೀವ್ ಮಾಡಲಿಲ್ಲ, ಯಾಕೆ ಏನಾಯಿತು, ನನಗೆ ತುಂಬ ಗಾಬರಿ ಆಯಿತು, ಏನಾದರೂ ಪ್ರಾಬ್ಲಮ್ ಆಯಿತಾ ಅಂತ ಬಂದು ಕೇಳ್ತಾಳೆ. ಆ ಥರದ್ದೆಲ್ಲ ಏನಿಲ್ಲಮ್ಮ, ಏನೋ ಯಾವುದೋ ಒಂದು ಮೀಟಿಂಗಲ್ಲಿದ್ದೆ ಅಂತ ಅಂದ್ಬಿಟ್ಟು ಜಗದೀಶ್ ಪಟೇಲ್ ಹೇಳ್ತಾರೆ. ಸೊ ಇದನ್ನೆಲ್ಲ ನೋಡಿದಂಥ ರಂಗಣ್ಣ ಕೂಡ ಚಿಕ್ಕದಾಗಿ ಒಂದು ಸ್ಮೈಲ್ ಮಾಡ್ಕೊಂಡು ಹೌದೌದು ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಆಮೇಲಿಂದ ಯಾಕಪ್ಪ ಇಷ್ಟೊಂದು ಬೆವರ್ತಾ ಇದ್ದೀರಾ, ಏನಾಯಿತು ಅಂತ ಮಗಳು ಕೇಳಿದಾಗ ಅವ್ರು ಹೇಳ್ತಾರೆ, ಬೆಳಿಗ್ಗೆಯಿಂದ ದೇವಸ್ಥಾನಕ್ಕೆ ಹೋಗಿದ್ನಲ್ವ, ಊಟ ಮಾಡಿಲ್ಲ, ಹಶ್ವಿಗೆ ಈ ಥರ ಬೆವರ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಅವಾಗ ಮಗಳು ಹೇಳ್ತಾಳೆ, ನೀನು ಕೆಲಸ ಮಾಡ್ತಾ ಇರ್ತೀಯ, ಕೆಲಸ ಮಾಡ್ತಾಯಿದ್ರೆ ನಿಂಗೆ ಊಟ ತಿಂಡಿ ಮನೆ ಏನೂ ನೆನಪಾಗೋದಿಲ್ಲ ಅಲ್ವಾ, ಫಸ್ಟ್ ಬಾ ನೀನು ನನ್ನ ಜೊತೆ ಹೋಗೋಣ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ನಾನು ಬರಲ್ಲ ಅಂದರೂ ಬಿಡೋದಿಲ್ಲ, ನೀನು ಫಸ್ಟ್ ಎದ್ಬಿಟ್ಟು ಬಾ ಅಂತ ಅಂದ್ಬಿಟ್ಟು. ಆವಾಗ ರಂಗಣ್ಣಂಗೆ ಜಗದೀಶ್ ಪಟೇಲ್ ಹೇಳ್ಬಿಟ್ಟು ಒಂಚೂರು ನೋಡ್ಕೊ, ನಾನು ಮನೆ ಹತ್ರ ಹೋಗ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಎದ್ಬಿಟ್ಟು ಹೊರಡ್ತಾರೆ. ಇನ್ನು ಆ ಹೊಸ ಹುಡುಗ ಊರಿಗೆ ಹೊಸಬ ಆಗಿರೋನು ಮನೆ ಹತ್ರ ಬಂದ್ಬಿಟ್ಟು ಬಾಗಿಲು ತೋಡ್ತಾ ಇರ್ತಾನೆ. ಬಾಗಿಲು ತೋಡ್ದಾಗ ಜಗದೀಶ್ ಪಟೇಲ್ ಅವರ ಹೆಂಡ್ತಿ ಶ್ರೀಮತಿ ಬಾಗಿಲು ತೆಗಿತಾರೆ. ಬಾಗಿಲು ತೆಗೆದಾಗ ಯಾರಿದು ಅಂತ ಅಂದ್ಬಿಟ್ಟು ಯಾರಿದು ಅಂತ ಅಂದ್ಬಿಟ್ಟು ಬಾಗಿಲು ತೆಗೆದಾಗ ಅಷ್ಟರಲ್ಲಿ ಜಗದೀಶ್ ಪಟೇಲ್ ಕೂಡ ಮನೆ ಹತ್ರ ಬಂದಿರ್ತಾರೆ. ನಾನು ಹುಡುಗ ಅಂತ ಹಿಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಜಗದೀಶ್ ಪಟೇಲ್ ಅವರು ಹೇಳ್ತಾರೆ, ಹಿಂದೆಯಿಂದ ಬಂದ್ಬಿಟ್ಟು ಯಾರು ನೀವು, ಏನು ಬೇಕಾಗಿತ್ತು, ಯಾಕೆ ಬಂದಿದ್ದೀರಾ, ಇಲ್ಲೇನು ಕೆಲಸ ನಿಮಗೆ ಅಂತ ಅಂದ್ಬಿಟ್ಟು ಎಲ್ಲ ಕ್ವಶನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಆ ಹುಡುಗ ಹೇಳ್ತಾರೆ, ನಾನು ನಿಮ್ಮ ರಚ್ಚುನ ಅವ್ರನ್ನ ದೇವಸ್ಥಾನದಲ್ಲಿ ನೋಡಿದೆ ಅಂತ ಅಂದ್ಬಿಟ್ಟು. ಹೌದಾ, ಏನಿವಾಗ ಅಂತ ಅಂದ್ಬಿಟ್ಟು ಅವ್ರು ಪ್ರಸಾದ ಕೊಟ್ಟರು, ದೇವ್ರ ದರ್ಶನ ಮಾಡಿಬಿಟ್ಟು ಪ್ರಸಾದ ತಿಂದೆ ನಾನು, ಅವ್ರು ಹೆಂಗೆ ಹೇಳಿದ್ರು ಹಾಗೆ ಮಾಡಿದೆ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವ್ರನ್ನೇನು ಮಾಡ್ತಾನೆ, ಅದಕ್ಕೆ ಏನಿವಾಗ ಅಂತ ಅವಳು ಕೇಳ್ತಾಳೆ. ಅಷ್ಟರಲ್ಲಿ ನಾನು ರಚನಾ ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ಅಂದ ತಕ್ಷಣ ಅವನೇನು ಮಾಡ್ತಾನೆ ಅಂದರೆ ಕೊಳ್ಪಟ್ಟಿ ಇಟ್ಕೊಂಡ್ಬಿಡ್ತಾನೆ. ಅಂದರೆ ಜಗದೀಶ್ ಪಟೇಲ ಅಂದರೆ ಅವನಿಗೆ ಸಿಟ್ಟು ತುಂಬಾ ಇರೋದ್ರಿಂದ ಸಣ್ಣ ಪುಟ್ಟ ವಿಷ ವಿಚಾರಕ್ಕೂ ತುಂಬಾ ಕೋಪ ಮಾಡ್ಕೊಳೋ ಅಂಥ ಸ್ವಭಾವ. ಕೊಳ್ಪಟ್ಟಿ ಇಟ್ಕೊಂಡು ಏನು ಹೇಳ್ತಾ ಇದೀಯ ನೀನು, ನನ್ನ ಮಗಳನ್ನೇ ಇಷ್ಟಪಡ್ತೀನಿ ಅಂತ ಕೇಳೋವಷ್ಟು ಬೆಳೆದ್ಬಿಟ್ಯಾ, ಅಷ್ಟು ದೊಡ್ಡವನಾಗೋಗ್ಬಿಟ್ಯಾ ನೀನು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಯಾರೋ ನೀನು ಅಂತ ಅಂದ್ಬಿಟ್ಟು ಫುಲ್ಲು ಗಾಬರಿ ಪಡಿಸ್ಬಿಡ್ತಾರೆ. ಕೊಳ್ಪಟ್ಟಿ ಇಟ್ಕೊಂಡು, ಸರ್ ನಾನು ಹಂಗಲ್ಲ ಸರ್, ನಿಮ್ಮನ್ನು ನೋಡೋಕ್ಕೆ ಬಂದಿದ್ದು ಅಂದ್ಬಿಟ್ಟು ಅವ್ನು ಏನು ಹೇಳ್ತಾನೆ ಅನ್ನೋದೂ ಕೇಳದೆ ಕೇಳದೆ ಇರೋವಷ್ಟು ಕೋಪ ಮಾಡಿಕೊಂಡು ಸಿಟ್ಟು ಮಾಡ್ಕೊತಿರ್ತಾರೆ. ಅಷ್ಟರಲ್ಲಿ ಅವರಮ್ಮ ಮತ್ತು ಅವಳ ಫ್ರೆಂಡ್ಸ್ ಆಗಿರ್ಬೋದು, ಮ ಅವಳ ತಂಗಿ ಎಲ್ಲರೂ ಗಾಬರಿ ಆಗಿರ್ತಾರೆ. ಸೊ ಅವನೇನು ಮಾಡ್ತಾನೆ, ಕೊಳ್ಪಟ್ಟಿ ಇಟ್ಕೊಂಡು ಆಚೆ ತಳ್ಳಿಬಿಡ್ತಾನೆ. ಇನ್ನೊಂದು ಸಲ ಏನಾದರೂ ನಮ್ಮ ಮನೆ ಹತ್ರ ಬಂದು ನೋಡು, ನಿನಗೆ ಮಾಡ್ತೀನಿ, ನನ್ನ ಮಗಳನ್ನೇ ಇಷ್ಟಪಡ್ತೀನಿ ಅಂತ ಕೇಳಿಕೊಂಡು ನಮ್ಮ ಮನೆ ಹತ್ರ ಬರೋವಷ್ಟು ಧೈರ್ಯ ಬಂದ್ಬಿಡ್ತಾ ನಿನಗೆ ಅಂತ ಅಂದ್ಬಿಟ್ಟು ಕೊಳ್ಪಟ್ಟಿ ಇಟ್ಕೊಂಡು ಆಚೆ ತಳ್ತಾನೆ. ಅಷ್ಟರಲ್ಲಿ ಆ ಶ್ರೀಮತಿ ಬಂದ್ಬಿಟ್ಟು ಹೇಳ್ತಾಳೆ, ರೀ ನಿಮ್ಗೇನಾಗಿದೆ, ಯಾಕೆ ಈ ಥರ ಆಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಇನ್ನು ಇವ್ರ ಮನೆ ಕಡೆಗೆ ಬಂತು, ಪಟೇಲ್ರ ಮನೆ ಕಡೆಗೆ ಬಂತು ಅಂದರೆ ಅವರು ಬ್ರೋಕರ್ನ ಕರೆಸಿರ್ತಾರೆ, ಮಗಳಿಗೆ ಗಂಡು ನೋಡ್ತಾ ಇದ್ದೀವಿ, ಗಂಡು ಹುಡುಕ್ಬೇಕು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಆ ಪಟೇಲ್ರ ಮನೆಗೆ ಬ್ರೋಕರ್ ಬಂದ್ಬಿಟ್ಟು ಒಂದು ಸಂಬಂಧ ಇದೆ, ಒಳ್ಳೆ ಸಂಬಂಧ ಅಂದ್ಬಿಟ್ಟು ಒಂದು ಫೋಟೋ ತೋರಿಸ್ತಾರೆ. ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾರೆ, ಹುಡುಗ ಹಿಂಗೆ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಒಳ್ಳೆ ಸಿಂಹಾದ್ರಿ ವಂಶದವರು, ಒಳ್ಳೆ ವಂಶದವರು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಆ ಮಗಳು ಕೂಡ ತುಂಬ ನಕ್ಕೊಂಡು ನಾಚಿಕೊತಾ ಇರ್ತಾಳೆ. ಮತ್ತು ಈ ಫೋಟೋನೇ ನೋಡಿ ಆ ಹುಡುಗಂದು ಅಂದ್ಬಿಟ್ಟು ಫೋಟೋ ತೋರಿಸ್ತಾರೆ. ಫೋಟೋ ಮಗ್ಳಿಗೆ ತೋರಿಸಿದ ತಕ್ಷಣ ಅವಳು ಖುಷಿಯಾಗೋಗ್ಬಿಡ್ತಾಳೆ. ಯಾಕೆ ಅಂದರೆ ಮನೆಗೆ ಬಂದಿರೋ ಅಂಥ ಹುಡುಗಂದೇ ಫೋಟೋ ಆಗಿರುತ್ತೆ ಅದು. ಅವಳಿಗೂ ಕೂಡ ಅವನ ಮೇಲೆ ಮನಸ್ಸಾಗಿರುತ್ತೆ. ಹಂಗಾಗ್ಬಿಟ್ಟು ಅವಳೇನು ಮಾಡ್ತಾಳೆ, ಫೋಟೋ ಇಟ್ಕೊಂಡು ನಾಚಿಕೊಂಡು ಒಳಗಡೆ ಓಡೋಕ್ಕೆ ಶುರು ಮಾಡಿಬಿಡ್ತಾಳೆ. ಸೊ ಅವಳು ಒಳಗಡೆ ಹೋಗೋಕ್ಕೆ ಶುರು ಮಾಡಿದ ತಕ್ಷಣ ಅಲ್ಲಿದ್ದಂಥವ್ರು ನೋಡಿ, ಫೋಟೋ ನೋಡೇ ಇಷ್ಟೊಂದು ನಾಚಿಕೆ ಪಡ್ತಾ ಇದ್ದಾಳೆ, ಹುಡುಗ ತುಂಬ ಇಷ್ಟ ಆಗೋಗಿದ್ದಾನೆ ಅಂತ ಅಂದ್ಬಿಟ್ಟು ಅಲ್ಲಿರೋರು ಕೂಡ ಖುಷಿ ಪಡ್ತಾಯಿದ್ರು. ರಚನಾನ ಮದುವೆ ಆಗ್ತಾನಾ ಅಥವಾ ಪಟೇಲ್ರ ಮನೆ ಹುಡುಗಿನ ಮದುವೆ ಆಗ್ತಾನಾ ಆ ಹುಡುಗ ಅಂತ ಅಂದ್ಬಿಟ್ಟು ಕಾದು ನೋಡಬೇಕಾಗುತ್ತೆ. ಇನ್ನು ಆ ಅಜ್ಜಿ ಕೇಳುವಂಥ ಕ್ವಶನ್ಗೆ ಆ ಬ್ರೋಕರ್ ಆನ್ಸರ್ ಮಾಡ್ತಾ ಇರ್ತಾನೆ. ಮನೇಲಂತೂ ಫುಲ್ ಖುಷಿಯಾಗಿರ್ತಾರೆ. ಇನ್ನು ಈ ಕಡೆಗೆ ರಚನಾ ಅವರ ಅಪ್ಪ ಅವ ಮ ಆ ಹುಡುಗನ್ನ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಕೂರಿಸಿರ್ತಾರೆ ಅವರಮ್ಮ. ಅವ್ನು ಫಸ್ಟು ಅವ್ನು ಹೇಳೋದನ್ನ ಕೇಳಿಸ್ಕೊಳ್ಳಿ, ಅದಕ್ಕೆ ಮುಂಚೆನೇ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊತೀರಾ ಅಂತ ಅವರಮ್ಮ ಬೈದಿರೋದ್ರಿಂದ ಒಳಗಡೆ ಹೋಗ್ಬಿಟ್ಟು ಕೂತ್ಕೊಂಡಿರ್ತಾನೆ. ಅವ್ನು ನೀರು ಕುಡಿಯೋಕ್ಕೆ ಹೋದಾಗ ಅವ್ರ ಅಪ್ಪನ ಲುಕ್ ನೋಡಿಬಿಟ್ಟು ಅವ್ನು ಪಾಪ ನೀರು ಕುಡಿಯೋಕ್ಕೆ ಹೋಗೋದಿಲ್ಲ, ಕೆಳಗಡೆ ಇಟ್ಬಿಟ್ಟು ಕೈ ಕೊಟ್ಕೊಂಡು ನಿಂತ್ಕೊಂಡಿರ್ತಾನೆ. ಸೊ ಇದನ್ನೆಲ್ಲ ನೋಡಿದಂತಹ ಅವರ ಫ್ರೆಂಡ್ಸ್ ಆಗಿರ್ಬೋದು, ತಂಗಿ, ಅವರಮ್ಮ ಎಲ್ಲರೂ ಒಂಥರ ಗಾಬರಿಯಿಂದ ಭಯಪಡೋ ಥರ ಕಾಮಿಡಿಯಾಗೂ ಕೂಡ ಕಾಣಿಸ್ತಾ ಇರುತ್ತೆ. ಇನ್ನು ನೀನು ಯಾರು, ನಿನ್ನ ಕತೆ ಏನು ಅಂತ ಅಂದ್ಬಿಟ್ಟು ಜಗದೀಶ್ ಪಟೇಲ ಕೇಳೋಕ್ಕೆ ಶುರು ಮಾಡಿದಾಗ ಅವನು ಹೇಳ್ತಾನೆ, ಅವನ ಹೆಸ್ರಾಗಿರ್ಬೋದು, ನಮ್ಮದು ಸಿಂಹಾದ್ರಿ ವಂಶ ಅಂದ್ಬಿಟ್ಟು ಈ ಥರ ಎಲ್ಲ ಹೇಳ್ತಾನೆ. ನಾನು ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಬೆಂಗಳೂರಲ್ಲಿ ಇರೋದು ಅಂತ ಅಂದ್ಬಿಟ್ಟು ಹೇಳೋಕ್ಕೆ ಶುರು ಮಾಡ್ತಾನೆ. ಇದನ್ನೆಲ್ಲ ನೋಡಿದಂತಹ ರಚನಾ ಆಗಿರ್ಬೋದು ಎಲ್ಲರೂ, ಓ ಸಿಂಹಾದ್ರಿ ವಂಶ ಅಂದ ತಕ್ಷಣ ಗ ಜಗದೀಶ್ ಪಟೇಲ್ಗೆ ನಾನು ಆಣೆ ಮಾಡಿ ಬಂದಿದ್ಕೂ ಒಳ್ಳೆ ಗಂಡು ಸಿಕ್ಕಿದೆ ಅಂತ ಅನ್ನೋ ಥರ ಎಲ್ಲ ನೆನಪಿಸ್ಕೊತಾ ಇರ್ತಾನೆ. ಈ ಥರ ಹಿಂಗಾಯಿತು ಅನ್ನೋ ಥರ ಅದೊಂದು ಸತಿ ನೆನಪಿಸ್ಕೊತಾನೆ. ಆ ನೆನಪಿಸ್ಕೊಂಡು ಹೆಂಡ್ತಿ ಕಡೆಗೆ ತಿರುಗಿ ನೋಡಿಬಿಟ್ಟು ಹೇಳ್ತಾನೆ, ನೋಡು ಎಂಥ ಗಂಡು ಅನ್ನೋ ಥರ ಏನೋ ಗರ್ವದಿಂದ ಹೇಳ್ಕೊಳ್ಳೋ ಥರ ಹೆಂಡ್ತಿ ಕಡೆ ತಿರುಗಿ ನೋಡಿಬಿಟ್ಟು ಕಣ್ಣಲ್ಲೇ ಸನ್ನೆ ಮಾಡಿಬಿಟ್ಟು ಹೇಳ್ತಾನೆ. ಸೊ ಅದಾದಮೇಲೆ ಅವಳೇನು ಮಾಡ್ತಾಳೆ, ಹೌದೌದು ಅನ್ನೋ ಥರ ಅವಳು ಅವಳು ಕೂಡ ಕಣ್ಣಲ್ಲೇ ಮಾತಾಡ್ತಾಳೆ. ಅದಾದಮೇಲೆ ಓ ಯಾಕೆ ಇನ್ನೂ ಕೂತ್ ನಿಂತ್ಕೊಂಡಿದ್ದೀರಾ, ಕೂತ್ಕೊಳ್ಳಿ, ಕೂತ್ಕೊಂಡು ಮಾತಾಡೋಣ ಅಂತ ಅಂದ್ಬಿಟ್ಟು ಆ ಹುಡ್ಗನ ಅಲ್ಲಿವರೆಗೂ ನಿಲ್ಲಿಸೇ ಇರ್ತಾನೆ. ಅವನು ಸಿಂಹಾದ್ರಿ ವಂಶದವನು ಅಂತ ಗೊತ್ತಾದ ತಕ್ಷಣ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಮಾತಾಡೋಣ ಅಂತ ಹೇಳ್ಬಿಟ್ಟು ಕೂರಿಸ್ಬಿಟ್ಟು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಮತ್ತು ಇನ್ನೇನು ಮದುವೆ ವಿಚಾರ, ಒಂದು ವೇಳೆ ನೀವು ರಚನಾನ ಮದುವೆ ಆಗಿ ರಚನಾ ಅವ್ವನ್ನ ಮದುವೆ ಆಗ್ತೀನಿ ಆದರೆ ಅವಳನ್ನ ಹೆಂಗೆ ನೋಡ್ಕೊತೀರಾ ಅಂತ ಅಂದ್ಬಿಟ್ಟು ಏನನ್ನ ಕೇಳಿದಾಗ, ಅವ್ರ ಇಷ್ಟ, ಅವ್ರ ಬಿಸ್ನೆಸ್ಸಲ್ಲಿ ನನಗೆ ಎಲ್ಪ್ ಮಾಡ್ತೀನಿ ಅಂತಂದರೆ ಮಾಡ್ಬೋದು, ಇಲ್ಲ ಅಂತಂದರೆ ಮನೇಲಿ ಇರ್ತೀನಿ ಅಂದರೆ ಇರ್ಬೋದು, ಅವ್ರಿಗೆ ಹೆಂಗೆ ಬೇಕೋ ಆ ಥರ ಇರ್ಬೋದು, ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ಅಂದ್ಬಿಟ್ಟು ಹೇಳ್ತಾರೆ. ಇನ್ನು ಕೃಷ್ಣನ ಮನೆ ಕಡೆಗೆ ಬಂತು ಅಂದರೆ ಕಾವ್ಯ ಆಚೆಗೆ ನಿಂತ್ಕೊಂಡು ಕಾಯ್ತಾ ಇರ್ತಾಳೆ. ಅಂದರೆ ಕೃಷ್ಣನ ತಂಗಿ ಕೃಷ್ಣ ಇನ್ನೂ ಮನೆಗೆ ಬಂದಿರೋದಿಲ್ಲ. ಸೊ ಅಷ್ಟರಲ್ಲೇ ಊರ್ಮಿಳ ಏನು ಮಾಡಿರ್ತಾಳೆ, ಒಳಗಡೆಗೆ ಅಪ್ಪ ಅಮ್ಮಂಗೆ ಟಾರ್ಚರ್ ಕೊಡೋಕ್ಕೆ ಶುರು ಮಾಡಿರ್ತಾಳೆ. ಮನೆಗೆ ಬಂದ ತಕ್ಷಣ ಕಾವ್ಯ, ಅಣ್ಣ ಏನು ಗೊತ್ತಾ ಏನು ಗೊತ್ತಾ ಅಂತ ಹೇಳೋಕೆ ಹೋದಾಗ, ಏನು ಹೇಳ್ಬೇಡ ನನಗೆಲ್ಲ ಗೊತ್ತು ಅಂತ ಹೇಳ್ತಾನೆ. ಇನ್ನು ಜಗದೀಶ್ ಪಟೇಲ ಕೇಳೋ ಕ್ವಶನ್ಸ್ಗೆಲ್ಲ ಹುಡುಗ ಆನ್ಸರ್ ಮಾಡ್ತಾ ಇರ್ತಾನೆ. ಅವ್ರ ಅಮ್ಮನ ಹೆಸ್ರಾಗಿರ್ಬೋದು, ಎಲ್ಲಿರೋದು, ಏನು ಮಾಡ್ಕೊಂಡಿರೋದು ಅನ್ನೋ ಎಲ್ಲ ವಿಚಾರಗಳನ್ನೂ ಕೂಡ ತಿಳ್ಕೊಂಡು ಅವನು ಹೇಳ್ತಾನೆ, ಅವ್ರ ರಚನಾ ಅವ್ರನ್ನೂ ಒಂದು ಮಾತು ಕೇಳಬೇಕು ಅಂತ ಅಂದ್ಬಿಟ್ಟು. ಆವಾಗ ರಚನಾನ ಕೇಳಿದಾಗ, ಅಪ್ಪ ನಿನ್ಗೆ ಹಿಂಗೆ ಅನಿಸುತ್ತೋ ಹಂಗೆ, ಇದುವರೆಗೂ ನಾನೇನು ಮಾತಾಡಿಲ್ಲ, ನಿನ್ಗಿಷ್ಟ ನಿನ್ನ ಇಷ್ಟನೇ ನನ್ನ ಇಷ್ಟ ಅನ್ನೋ ಥರ ಮಾತಾಡ್ತಾಳೆ. ಆಮೇಲಿಂದ ಏನು ಕುಡಿತೀರಾ, ಏನು ಬೇಕು ಅಂತ ಕೇಳಿದಾಗ, ಜ್ಯೂಸು ತಣ್ಣಗಿರೋದೇನಾದರೂ ಇದ್ದರೆ ಆಯಿತು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ರಚನಾ ಏನು ಮಾಡ್ತಾಳೆ, ಹೋಗ್ಬಿಟ್ಟು ಜ್ಯೂಸ್ ತೊಗೊಂಬ ಅಂತ ಹೇಳಿದಾಗ ಜ್ಯೂಸ್ ತೊಗೊಂಬಂದು ಕೊಡ್ತಾಳೆ. ಆ ರಚನಾಗೂ ಇಷ್ಟ ಇದೆಯಾ ಕೇಳಬೇಕಾಗಿತ್ತು ಅಂತ ಅಂದ್ಬಿಟ್ಟು ಆ ಹುಡುಗ ಹೇಳಿದಾಗ, ಅವ್ರ ಅಪ್ಪ ಕೇಳಿದಾಗ ರಚನಾ ಹೇಳ್ತಾಳೆ, ಎಲ್ಲ ನೀನು ಹೆಂಗೆ ಹೇಳ್ತೀಯೋ ಹಂಗೆ ಅಪ್ಪ, ನೀನು ಇಷ್ಟ ಅಂತಲೇ ನಂದೇನೂ ಇಲ್ಲ ಇದಕ್ಕೆ ಅಂದಾಗ ಅವನಿಗೆ ಫುಲ್ ಖುಷಿಯಾಗೋಗುತ್ತೆ. ನಾನು ಹೇಳಿದ್ಲಿಲ್ವ ಮೊದಲೇನೆ, ನನ್ನ ಮಗಳು ಯಾವುದೇ ಕಾರಣಕ್ಕೂ ಎರಡು ಮಾತಾಡೋದಿಲ್ಲ, ಅವಳು ನಾನು ಹೆಂಗೆ ಹೇಳ್ತೀನೋ ಹಾಗೆ ಕೇಳ್ತಾಳೆ ಅಂತ ಅನ್ ಅಂತ ಅಂದಾಗ ಮನೇಲಿರೋರು ಅಂಥವ್ರೆಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಅಷ್ಟರಲ್ಲಿ ರಚನಾ ರಚನಾ ಫ್ರೆಂಡ್ಸ್ಗೆ ಇಂಟರ್ನ್ಶಿಪ್ ಮಾಡಿಲ್ಲ ಅನ್ನೋದೊಂದು ದೊಡ್ಡ ಪ್ರಶ್ನೆ ಕಾಡ್ತಾ ಕೂತ್ಕೊಂಡಿರುತ್ತೆ. ಸೊ ಅವಳೇನು ಮಾಡ್ತಾಳೆ ಅಂತ ಅಂದರೆ ಮುಖ ಮುಖ ನೋಡ್ಕೊತಾ ಇರ್ತಾರೆ, ಅಯ್ಯೋ ಮದುವೆ ಆಗೇ ಹೋಗ್ಬಿಡ್ತೇನೋ ಅನ್ನೋ ಥರ ಅವರು ಒಂಥರ ಫೀಲ್ ಮಾಡ್ಕೊತಾ ಇರ್ತಾರೆ. ಇನ್ನು ಕೃಷ್ಣ ಮನೆ ಕಡೆಗೆ ಬಂತು ಅಂದರೆ ಕೃಷ್ಣ ಬೋರ್ಡ್ ಮೇಲೆ ಊರ್ಮಿಳಾ ಬರೆಸ್ತಾ ಇರ್ತಾಳೆ ಅವ್ರ ಅಪ್ಪನ ಕೈಲಿ. ಕೃಷ್ಣ ದಿವಾನು ಊರ್ಮಿಳಾ ದಿವಾನ್ಗೆ ನೂರು ದಿವಸದೊಳಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ ಅಂತ ಬರೀರಿ ಅಂತ ಅಂದ್ಬಿಟ್ಟು ಬರೆಸ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿದಂತಹ ಕೃಷ್ಣ ಒಳಗೆ ಬರ್ತಾನೆ. ಒಳಗೆ ಬಂದ್ಬಿಟ್ಟು ನೋಡಿಬಿಟ್ಟು ಅವನಿಗೆ ಒಂಥರ ಆಗುತ್ತೆ, ಯಾಕೆ ಈ ಥರ ಮಾಡ್ತಾಯಿದ್ದಾರೆ ಇವರು ಅನ್ನೋ ಥರ ಮುಖ ನೋಡ್ತಾ ಇರ್ತಾನೆ. ಇನ್ನು ಕೃಷ್ಣ ಅಪ್ಪ ಅದನ್ನು ಬರಿತಾ ಇರ್ ಬರೀತಾ ಇರೋದು ನೋಡಿಬಿಟ್ಟು ಅದಕ್ಕೆ ಇದು ಅಪ್ ಇವರಿಬ್ಬರು ನಿಮಗೆ ತಂದೆ ತಾಯಿ ಸಮಾನ, ಯಾಕೆ ಈ ಥರ ಹಿಂಸೆ ಕೊಡ್ತಾ ಇದ್ದೀರಾ, ಯಾಕೆ ಇವ್ರ ಕೈಲಿ ಈ ಥರದ್ದೆಲ್ಲ ಮಾಡಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಜೋರು ಮಾಡಿಬಿಟ್ಟು ಕೇಳ್ತಾನೆ. ಇದನ್ನು ನೋಡಿದಂಥ ಕಾವ್ಯ ಕೂಡ ಬೇಜಾರು ಮಾಡ್ಕೊತಾ ಇರ್ತಾಳೆ. ಯಾಕೆಂದರೆ ಅವಳಿನ್ನ ಚಿಕ್ಕವಳು, ಇದೆಲ್ಲ ನೋಡಿ ಅವಳಿಗೊಂಥರ ಮುಜುಗರ ಆಗ್ತಾ ಇರುತ್ತೆ. ಸೊ ಅಷ್ಟರಲ್ಲಿ ಇವ್ರೇನು ಮಾಡ್ತಾರೆ, ಆಡ್ಕೊತಾ ಇರ್ತಾರೆ, ನೀನು ನೂರು ದಿವಸದೊಳಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದೆ, ಅದ್ರದ್ದೇನು ಇದೇ ಕಾಣಿಸ್ತಾ ಇಲ್ವಲ್ಲ, ಎಲ್ಲಿ ಏನು ದುಡ್ಡು ಎಲ್ಲಿ ತೊಗೊಂಬತ್ತೀಯ, ಏನು ಮಾಡ್ತೀಯ, ನೀನಂತೂ ನ್ಯಾಯವಾಗಿ ಸಂಪಾದನೆ ಮಾಡ್ತೀನಿ ಅಂತ ಹೇಳೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಕೊಂಗು ಮಾತಾಡ್ತಾ ಇರ್ತಾಳೆ ಅವ್ರ ಅತ್ತಿಗೆ. ಅದು ದುರಹಂಕಾರದಿಂದ ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ಆ ಆ್ಯಪಲ್ ಹಚ್ಕೊಂಡು ತಿಂದ್ಕೊಂಡು ಏನೋ ದೌಲತ್ತು ಮಾತುಗಳಾಡ್ತಾ ಇರ್ತಾಳೆ. ಇನ್ನು ರಚನಾ ಫುಲ್ ಫೀಲಿಂಗಲ್ಲಿ ಆಚೆಗೆ ಗಾರ್ಡನಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಅವಳ ಫ್ರೆಂಡ್ಸ್ ಬರ್ತಾರೆ. ಅಲ್ಲ ಕಣೆ ರಚನಾ, ನೀನು ಇಂಟರ್ನ್ಶಿಪ್ ಮಾಡೋದಕ್ಕಿಂತ ಮುಂಚೆನೇ ಮದುವೆ ಆದರೆ ನೀನು ಇಷ್ಟು ಓದಿ ಈ ಥರ ಇಯರ್ ಆಫ್ the student ಎಲ್ಲ ತೊಗೊಂಡು ಏನು ಪ್ರಯೋಜನ, ಅಪ್ಪನ ಹತ್ರ ಹೇಳೋದಕ್ಕಿಲ್ವ, ಏನೇ ಆದರೂ ಮದುವೆಗಿಂತ ಮುಂಚೆ ಇಂಟರ್ನ್ಶಿಪ್ ಮಾಡಿದ್ರೆ ಕೆರಿಯರ್ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಮುಂದೆ ಏನಾದರೂ ಒಂದು ಮಾಡ್ಬೋದು ಅಂತ ಅಂದ್ಬಿಟ್ಟು ಅವನ ಫ್ರೆಂಡ್ಸ್ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಇವನೇನು ಮಾಡ್ತಾನೆ, ಗಂಡು ಹುಡ್ಗನ ಬಗ್ಗೆ ವಿಚಾರಿಸೋದಕ್ಕೋಸ್ಕರ ಅವ್ರ ಭಾವಂಗೆ ಕಾಲ್ ಮಾಡಿಬಿಟ್ಟು ತಿಳಿಸ್ತಾ ಇರ್ತಾನೆ, ಏನು ಮಾಡೋದು ಏನು ಅಂತ ಅಂದ್ಬಿಟ್ಟು ಈ ಥರ ಒಂದು ಹುಡ್ಗ ಬಂದಿದ್ದ ಅಂದ್ಬಿಟ್ಟು ಅವನ ಹೆಸರು ಎಲ್ಲ ಕುಲ ಗೋತ್ರ ಎಲ್ಲ ಹೇಳ್ಬಿಟ್ಟು ತಿಳಿಸ್ತಾ ಇರ್ತಾನೆ. ಅವರು ಎಲ್ಲ ವಿಚಾರಿಸ್ಬೇಕು ಕಣೋ, ಹಿಂಗೆ ಸಡನ್ನಾಗಿ ಮದುವೆ ಎಲ್ಲ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮುಂದುವರೆದು ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಅವ್ರ ಭಾವ ಕೂಡ ಜಗದೀಶ್ ಪಟೇಲ್ಗೆ ಹೇಳ್ತಾ ಇರ್ತಾರೆ. ಇಬ್ಬರೂ ಫೋನಲ್ಲಿ ಮಾತಾಡ್ಕೊತಾ ಇರ್ತಾರೆ. ಅದಕ್ಕೋಸ್ಕರನೇ ನಿನಗೆ ಕಾಲ್ ಮಾಡಿದ್ದು, ನೀನು ಎಲ್ಲ ವಿಚಾರಿಸ್ಬಿಟ್ಟು ಹೇಳ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಇದನ್ನೆಲ್ಲ ನೋಡಿಬಿಟ್ಟು ಅವನು ಫುಲ್ಲು ಖುಷಿಯಾಗಿರ್ತಾನೆ. ಯಾಕೆ ಅಂತಂದರೆ ಒಳ್ಳೆ ಗಂಡು, ನಾನು ಅಂದ್ಕೊಂಡಿದ್ದಂಥ ಹುಡುಗ, ಒಳ್ಳೆ ಮನೆತನ ಅಂತ ಹೇಳ್ಬಿಟ್ಟು. ಇನ್ನು ಕೃಷ್ಣನ ಮನೆ ಕಡೆಗೆ ಬಂತು ಅಂದರೆ ಕೃಷ್ಣಂಗೆ ತುಂಬಾ ಕೋಪ ಬಂದಿರುತ್ತೆ, ಏನು ಮಾಡಬೇಕಂತ ಗೊತ್ತಾಗ್ತಾ ಇರಲ್ಲ. ಅತ್ತಿಗೆ ಬೇರೆ ಏನು ಅನ್ನಂಗಿಲ್ಲ ಆಡೋಂಗಿಲ್ಲ, ಮನೆ ನಡೆಸ್ತಾ ಇದ್ದಾರೆ, ಆದ್ರೂ ಬಿಡೋದಿಲ್ಲ ಅವನು. ಇನ್ನು ಇನ್ನು ನಾನು ಇಲ್ಲಿವರೆಗೂ ನೂರು ದಿವಸ ಅಂತ ಹೇಳ್ತಿದ್ದೆ, ಇನ್ನು ಜಸ್ಟ್ ಮೂವತ್ತು ದಿನದೊಳಗೆ ನಿಮ್ಮ ಸಾಲ ತೀರಿಸ್ತೀನಿ, ಎರಡು ಲಕ್ಷ ರೂಪಾಯಿ ತೊಗೊಂಬಂದು ಕೊಡ್ತೀನಿ ನಾನು ನಿಮಗೆ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಬೋರ್ಡ್ ಮೇಲೆ ಕೂಡ ಬರೀತಾನೆ, ಹಾಗೆ ಬೆರಳಲ್ಲಿ ಕೂಡ ತೋರಿಸ್ತಾನೆ, ಇನ್ನು ಜಸ್ಟ್ ಮೂರು ತಿಂಗಳೊಳಗೆ ನಾನು ದುಡ್ಡು ಕೊಡ್ತೀನಿ ಅಂತ. ಇದನ್ನೆಲ್ಲ ಕೇಳಿದಂಥ ಪರಿಮಳ ಆಗಿರ್ಬೋದು, ಊರ್ಮಿಳ ಆಗಿರ್ಬೋದು ಆಡ್ಕೊಂಡು ನಗ್ತಾ ಇರ್ತಾರೆ.
ಅಕ್ಕ ಇನ್ನು ಮೂವತ್ತು ದಿವಸದೊಳಗೆ ಎರಡು ಲಕ್ಷ ರೂಪಾಯಿ ತಂದು ಕೊಡ್ತಾನಂತೆ, ಹೋ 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 ಇವನ ಕೈಲಾಗುತ್ತಾ ಅಂತ ಅಂದ್ಬಿಟ್ಟು ಜೋರಾಗಿ ಆಡ್ಕೊಂಡು ನಗ್ತಾ ಇರ್ತಾರೆ. ಇದನ್ನೇ ಇದನ್ನು ನೋಡಿದಂಥ ಊರ್ಮಿಳ ಏನು ಮಾಡ್ತಾಳೆ, ಅದೇ ಎಲ್ಲಾದ್ರೂ ನ್ಯಾಯವಾಗಂತೂ ಸಂಪಾದನೆ ಮಾಡೋದಕ್ಕಾಗೋದಿಲ್ಲ, ಎಲ್ಲಾದರೂ ಏನು ಕೊಳ್ಳೆ ಹೊಡಿಬೇಕು ಅಷ್ಟೇ ಅಂತ ಅನ್ನೋ ಥರ ಏನೋ ಮಾತಾಡ್ತಾ ಇರ್ತಾನೆ. ಅಷ್ಟರಲ್ಲೇ ಅವನೇನು ಮಾಡ್ತಾನೆ, ದುಡ್ಡು ತೆಗೆದ್ಬಿಟ್ಟು ಇಟ್ಕೊಂಡು ಹೇಳ್ತಾನೆ, ಅದಕ್ಕೆ ಇದು ನಿಮಗೆ ಕೊಡಬೇಕಾಗಿರೋ ಅಂಥ ದುಡ್ಡಲ್ಲಿ ಮೊದಲನೇ ಕಂತಂತಲೇ ತಿಳ್ಕೊಳ್ಳಿ, ಇನ್ನು ನಿಮ್ಮದು ದುಡ್ಡನ್ನ ನಾನು ಇನ್ನು ಮೂವತ್ತು ದಿವಸದೊಳಗಾಗಿ ತೀರಿಸ್ತೀನಿ ಅಂತ ಹೇಳ್ಬಿಟ್ಟು ಚಾಲೆಂಜ್ ಮಾಡ್ತಾನೆ. ಇದನ್ನು ನೋಡಿದಂತಹ ಊರ್ಮಿಳಾಗೆ ಶಾಕ್ ಆಗೋಗ್ಬಿಡುತ್ತೆ, ಎಲ್ಲಿಂದ ಬಂತು ಇಷ್ಟೊಂದು ದುಡ್ಡು ಇವನಿಗೆ ಅಂತ ಅಂದ್ಬಿಟ್ಟು ಅವ್ರ ಅಪ್ಪ ಅಮ್ಮ ಕೂಡ ಒಂಥರ ಗಾಬರಿಯಿಂದ ನೋಡ್ತಾ ಇರ್ತಾರೆ. ಸೊ ಅಷ್ಟರಲ್ಲಿ ಊರ್ಮಿಳ ಏನು ಮಾಡ್ತಾಳೆ, ಆ್ಯಪಲ್ ತಿಂತಾ ಇರೋದನ್ನ ಕಿತ್ಕೊಂಡು ಇವನು ಆ ಕೈಯಲ್ಲಿಂದ ತೊಗೊಂಡು ತಿನ್ನೋಕ್ಕೆ ಶುರು ಮಾಡ್ತಾನೆ. ಇದೆಲ್ಲ ನೋಡಿದಂತಹ ಪರಿಮಳ ಆಗಿರ್ಬೋದು, ಅವಳ ಗಂಡ ಎಲ್ಲರೂ ಒಂಥರ ಗಾಬರಿಯಿಂದ ಭಯದಿಂದನೇ ನೋಡ್ತಾ ಇರ್ತಾರೆ, ಎಲ್ಲಿಂದ ಬಂತು ಇವನಿಗೆ ಇಷ್ಟೊಂದು ದುಡ್ಡು ಅನ್ನೋ ಥರ. ಸೊ ಕೃಷ್ಣ ಹೇಳ್ತಾನೆ, ನಾನು ಹೇಳಿದ್ ಹೇಳಿದ್ದೆ ಅಲ್ವಾ, ಹೇಗೆ ಬಂತು ಎಲ್ಲಿಂದ ಬಂತು ಅನ್ನೋದಕ್ಕಿಂತಲೂ ಸೊ ನಾನು ನಿಮಗೆ ಸಾಲ ತೀರ್ಸೋದಷ್ಟೇ ತಾನೇ ಮುಖ್ಯ, ಅದಕ್ಕೋಸ್ಕರ ಎಷ್ಟು ಟಾರ್ಚರ್ ಕೊಡ್ತಾಯಿದ್ದೀರಾ, ಮೂವತ್ತು ದಿವಸದೊಳಗೆ ನಮ್ಮ ಅಪ್ಪ ಅಮ್ಮಂಗೆ ಏನಾದ್ರು ತೊಂದರೆ ಕೊಟ್ಟರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಅಂದ್ಬಿಟ್ಟು ಎದುರಿಸ್ಬಿಟ್ಟು ದುಡ್ಡು ತಾ ದುಡ್ಡು ಕೊಡ್ತಾನೆ. ಊರ್ ಪ್ರಮಿ ಊರ್ಮಿಳ ಏನು ಮಾಡ್ತಾಳೆ, ಅದನ್ನು ತೊಗೊಂಡು ಕೈಯಲ್ಲಿ ಇಟ್ಕೊಂಡು ಅಲ್ಲಿಂದ ಅವನು ಹೊರಟೋಗ್ಬಿಡ್ತಾನೆ, ಕೃಷ್ಣ ಅಲ್ಲಿರೋದಿಲ್ಲ. ಸೊ ಆಡಿಕೊಂಡು ಅವ್ರ ಊರ್ಮಿಳಾಗೂ ಪರಿಮಳಗೂ ಕೊಂಗು ಮಾತು ಅವನು ಕೂಡ ಆಡ್ತಾ ಇರ್ತಾನೆ, ಅದೇ ಥರನೇ ಕೌಂಟ್ರು ಕೊಡ್ತಾ ಇರ್ತಾನೆ. ಅವ್ರು ಹೆಂಗೆ ಮಾತಾಡ್ತಾರೋ ಅದೇ ರೀತಿ ಇವನು ಮಾತಾಡ್ತಾ ಇರ್ತಾನೆ, ಜಗಳ ಮಾಡೋದಕ್ಕೆ ಎಲ್ಲದಕ್ಕೂ ಆಗಿರ್ಬೋದು. ಅವನಿಗೆ ಮಾತ್ರ ಸ್ವಲ್ಪ ಭಯ ಪಡ್ತಾ ಇರ್ತಾರೆ, ಅದನ್ನು ಬಿಟ್ಟರೆ ಇನ್ಯಾರಿಗೂ ಅವ್ರು ಭಯ ಪಡೋದಿಲ್ಲ, ಇನ್ಯಾರು ಕೂಡ ಹಿಂದಿರುಗಿ ಕೂಡ ಮಾತಾಡೋದಿಲ್ಲ. ಅವಳು ಏನಂದರೂ ಅನ್ನಿಸ್ಕೊಂಡು ಆಡಿಸ್ಕೊಂಡು ಅವಳ ಕೈ ಕೆಳಗೆ ಇದ್ದೀವಿ ಅನ್ನೋ ರೀತಿ ಮನೋಭಾವದಿಂದನೇ ಇರ್ತಾರೆ ಎಲ್ಲರೂ ಮನೆಯವರು. ಸೊ ಇವಳು ಇವನೇನು ಮಾಡ್ತಾನೆ ಕೃಷ್ಣ, ಊರ್ಮಿಳಾಗೆ ಅವಳು ನಗ್ತಿದ್ದಿದ್ದು ಅದೆಲ್ಲದನ್ನು ಮತ್ತೆ ಅವಳಿಗೇನೇನು ತಿರುಗಿಸಿ ಆಡ್ಕೊಳ್ಳೋ ಥರ ಬಿಹೇವ್ ಮಾಡಿಬಿಟ್ಟು ಅಲ್ಲಿಂದ ಎದ್ದು ಹೊರಟೋಗ್ತಾನೆ. ಇನ್ನು ಊರ್ಮಿಳ ಏನು ಮಾಡ್ತಾಳೆ ಅಂತ ಅಂದರೆ, ಆ ದುಡ್ಡಿಟ್ಕೊಂಡು, ಮಾವ ನಿಮ್ಗೊಂದು ಮಾತು ಗೊತ್ತಾ, ಕೃಷ್ಣ ಇದನ್ನು ಎಲ್ಲಿಂದ ತಗೊಂಬಂದಿರ್ಬೋದು, ಇಷ್ಟು ಬೇಗ ನ್ಯಾಯವಾಗಂತೂ ಇಷ್ಟು ದುಡ್ಡು ಸಂಪಾದನೆ ಮಾಡೋಕ್ಕಾಗಿರಲಿಲ್ಲ, ಎಲ್ಲಾದರೂ ಕೊಳ್ಳೆ ಹೊಡೆದಿರ್ಬೋದು ಅಥವಾ ಕಳ್ತನ ಮಾಡಿರ್ತಾನೆ ಅಥವಾ ದರೋಡೆ ಏನಾದರೂ ಮಾಡಿಗಿಟ್ಬಿಟ್ನಾ, ಏನು ಕತೆ ಗೊತ್ತಾಗ್ತಾ ಇಲ್ವಲ್ಲ ಅನ್ನೋ ಥರ ಮಾತಾಡ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಅವ್ರ ಮಾವ ಏನು ಮಾಡ್ತಾರೆ, ಸಖತ್ತು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ, ಹಾಗೆ ಒಂದು ಲೈಕ್ ಮಾಡೋದು ಶೇರ್ ಮಾಡೋದು ಮಾತ್ರ ಮರಿಬೇಡಿ, ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.